ಕಾಲೇಜು ಸ್ಕೂಲಲ್ಲಿ ಇದೆಲ್ಲ ಮಾಡ್ತಾ ಇದ್ದ ಹಾಗೇನೆ ಆಕಾಶವಾಣಿ ನಾಟಕಗಳಲ್ಲಿ ತೊಡಗಿಸ್ಕೊಂಡಿದ್ದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನನಗೆ ಹದಿನೆಂಟು ವರ್ಷ ತುಂಬ್ತಾ ಇದ್ದ ಹಾಗೇನೆ ಆಕಾಶವಾಣಿ ಆಡಿಷನ್ ಅಂತ ಮಾಡೋರಲ್ಲಿ ಅಲ್ಲಿ ನಾಟಕ ವಿಭಾಗದಲ್ಲಿ ಒಬ್ಬ ಕಲಾವಿದನಾಗಿ ಆಯ್ಕೆಗೊಳ್ಳಬೇಕು ಅಂದ್ರೆ ತುಂಬಾ ಕಷ್ಟ ಇತ್ತು ಆಡಿಷನ್ ಅಲ್ಲಿ ಪಾಸ್ ಮಾಡೋದು. ಸುಮಾರು ನಾನು ಹೇಳ್ತಿರೋದು ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಂದ್ರೆ ಇಪ್ಪತ್ನಾಲ್ಕು ನಲವತ್ತ ಏಳು ವರ್ಷದ ಹಿಂದಿನ ಒಂದು ಪರಿಸ್ಥಿತಿನ ಹೇಳ್ತಾ ಇದ್ದೀನಿ. ತುಂಬಾ ಅತಿರಥ ಮಹಾರಥರು ನಿರ್ದೇಶಕರು ಸ್ಟುಡಿಯೋ ಒಳಗಡೆ ಕೂತಿರೋರು. ನಾವು ಹೋದ್ರೆ ಆ ಹಾಲಲ್ಲಿ ರೆಕಾರ್ಡಿಂಗ್ ರೂಮಲ್ಲಿ ಅವ್ರು ಕೂತಿರೋರು. ಆ ಕನ್ನಡಿ ಒಂದು ಗಾಜಿರುತ್ತಲ್ಲ ಒಳಗಡೆ ಕಾಣಿಸೋದಕ್ಕೆ, ಅದನ್ನ ಒಂದು ಬಟ್ಟೆನಲ್ಲಿ ಕವರ್ ಮಾಡ್ಬಿಟ್ಟಿರೋರು. ಸೊ ಒಳಗಡೆ ಜಡ್ಜ್ಗಳು ಯಾರು ಕೂತಿದ್ದಾರೆ ಅಂತ ನಮಗೆ ಮುಖನೂ ಗೊತ್ತಾಗ್ತಿರ್ಲಿಲ್ಲ. ನಾವು ಮೈಕ್ ಮುಂದೆ ಬಂದು ನಿಂತ್ಕೊಂಡ್ರೆ ನಮಗೆ ಮೂರು ನಾಟಕಗಳನ್ನು ಕೊಟ್ಟರು ಅವರು. ಒಂದು ಸೋಷಿಯಲ್ ಡ್ರಾಮಾ, ಇನ್ನೊಂದು ಹಿಸ್ಟಾರಿಕಲ್ ಡ್ರಾಮಾ, ಇನ್ನೊಂದು ಮೈಥಲಾಜಿಕಲ್ ಡ್ರಾಮಾ. ಅದರಲ್ಲಿ ನಾವು ಗಂಡಸರಾದ್ರೆ ಒಂದು ಗಂಡಸ ಪಾತ್ರ, ಮುಖ್ಯವಾದ ಪಾತ್ರನ ಆಯ್ಕೆ ಮಾಡಿಕೊಂಡು ಅದನ್ನ ನಾವು ಮೈಕ್ ಮುಂದೆ ಅಭಿನಯ ಮಾಡೋ ಹಾಗಿದ್ರೆ, ನಮ್ಮ ಜೊತೆ ಹೆಣ್ಣಿನ ಪಾತ್ರ ಏನಾದರೂ ಅಲ್ಲಿದ್ರೆ ಆ ಕ್ಯೂ ಕೊಡೋದಿಕ್ಕೆ ಒಬ್ರು ನಿಲಿಯ ಕಲಾವಿದೆ ಒಬ್ರು ಜೊತೆಲಿರೋರು. ಸೊ ಅಲ್ಲಿ ಈ ಮೂರು ನಾಟಕಗಳನ್ನ ನಾವು ಆಕಾಶವಾಣಿನಲ್ಲಿ ಮಾಡಿ ತೋರಿಸ್ಬೇಕು. ನನಗೆ ಅವಾಗ ಹದಿನೆಂಟು ವರ್ಷ ಆಗಿತ್ತು. ಇದು ಮಕ್ಕಳ ನಾಟಕದಲ್ಲಿ ಮಾಡ್ತಾ ಇದ್ದವನಿಗೆ ಹದಿನೆಂಟು ವರ್ಷ ಆಗಿರ್ಬೇಕಿತ್ತು ಆಡಿಷನ್ಗೆ. ಹದಿನೆಂಟು ಆಗ್ತಾ ಇದ್ದ ಹಾಗೇನೆ ಆಡಿಷನ್ಗೆ ಹಾಕೊಂಡೆ. ಆ ಮೂರು ನಾಟಕಗಳನ್ನ ಮಾಡಿದ ಮೇಲೆ ಏನಂದ್ರೆ, ಈ ಮೂರು ನಾಟಕದ ಸ್ಕ್ರಿಪ್ಟನ್ನ ನಾವು ಆಕಾಶವಾಣಿ ಆಡಿಷನ್ಗೆ ಹೋಗಿದ ತಕ್ಷಣನೇ ನಮ್ಗೆ ಇನ್ನೂ ಒನ್ ಅವರ್ ಟೈಮ್ ಇದೆ ಅನ್ನೋವಾಗಲೇ ಈ ಮೂರು ಸ್ಕ್ರಿಪ್ಟ್ ಕೊಟ್ಬಿಡೋರು. ಈ ಮೂರು ಸ್ಕ್ರಿಪ್ಟಲ್ಲಿ ನಾವು ಮಾಡೋ ಪಾತ್ರ ಅಲ್ಲಿರೋದು. ಸೊ ಆ ಪಾತ್ರನ ನಾವು ಒಂದ್ಸಲಿ ಎರಡು ಸಲ ನೋಡಿಕೊಂಡು ರಿಹರ್ಸ್ ಮಾಡ್ಕೊಳ್ಳೋದಕ್ಕೆ, ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದು. ಆದರೆ ಒಂದೇನಂದ್ರೆ, ಆ ನಮ್ಮ ಟರ್ನ್ ಬಂದಾಗ ನಮ್ಮ ಹೆಸರು, ನಮ್ಮ ಟೋಕನ್ ನಂಬರ್ ಏನಂತ ಕೊಟ್ಟಿರ್ತಾರೆ, ನಮ್ಮ ಹೆಸರು ಕೂಗಿದಾಗ ನಾವು ಒಳಗಡೆ ಹೋಗಿ ಸ್ಟುಡಿಯೋ ಒಳಗಡೆ ಮೈಕ್ ಮುಂದೆ ನಿಂತ್ಕೋತೀವಲ್ಲ, ಆ ಮೈಕ್ ಮುಂದೆ ನಿಂತ್ಕೊಳ್ಳೋದಕ್ಕೆ ಕೇವಲ ಒಂದು ನಿಮಿಷದ ಮುಂಚೆ ಒಂದು ಬಿಳಿ ಹಾಳೆ, ಅದರಲ್ಲಿ ಒಂದು ಅರ್ಧ ಹಾಳೆಯಷ್ಟು ಇದು ಸೆಂಟೆನ್ಸ್ ಇರುವಂಥ ಕನ್ನಡದ ತುಂಬ ಕಠಿಣವಾದ ಒಂದು ಸಾಲುಗಳಿರುವಂತಹ ಒಂದು ಸ್ಕ್ರಿಪ್ಟನ್ನು ಕೊಡೋರು. ಅದರಲ್ಲಿ ಇನ್ನು ಎಷ್ಟು ಮಹಾಪ್ರಾಣ ಇರಬೇಕೋ ಅಷ್ಟು ಮಹಾಪ್ರಾಣಗಳು, ಎಷ್ಟು ಅಕಾರ ಹಕಾರದ ಪದಗಳು ಇರಬೇಕು ಅಂದರೆ, ಏನಾದರೂ ನಾವು ಅದನ್ನು ಉದ್ದಕ್ಕೆ ಓದೋವಾಗ ಏನಾದರೂ ಆಭಾಸ ಆಗಲೇಬೇಕು, ವ್ಯತ್ಯಾಸ ಆಗಲೇಬೇಕು ಭಾಷೆನಲ್ಲಿ, ಪ್ರೊನೌನ್ಸಿಯೇಷನ್ನಲ್ಲಿ ಅನ್ನೋಷ್ಟರ ಮಟ್ಟಿಗೆ ಆ ಸ್ಕ್ರಿಪ್ಟ್ ಇರೋದು. ಅದನ್ನು ನೋಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಅವಕಾಶನೇ ಇರ್ತಿರ್ಲಿಲ್ಲ. ಫಸ್ಟ್ ಹೋಗಿ ಆಡಿಷನ್ಗೆ ನಿಂತ್ಕೊಂಡಿದ್ದ ತಕ್ಷಣನೇ ಒಳಗಡೆಯಿಂದ ಧ್ವನಿ ಬರೋದು, ನಮಸ್ಕಾರ, ನಿಮಗೆ ಈಗ ತಾನೇ ಒಂದು ಸ್ಕ್ರಿಪ್ಟ್ ಕೊಟ್ಟಿದಾರಲ್ಲ ಒಂದು ವೈಟ್ ಶೀಟಲ್ಲಿ, ಅದನ್ನ ಓದ್ತೀರಾ ಅನ್ನೋರು. ಅದನ್ನ ಏನ್ ನೋಡಿದ್ರೆ ಭಯ ಆಗೋ ಥರ, ಬರೀ ಭಾ ಭಾ ಠ ಛ ಈ ಥರ ಬರೀ ಮಹಾಪ್ರಾಣಗಳೇ. ಆಮೇಲೆ ಬಾಯಲ್ಲಿ ಒಂದು ಇಪ್ಪತ್ತು ಸಲ ಓದ್ಕೊಂಡ್ರು ಸುಲಲಿತವಾಗಿ ಹೊರ ಹೊಮ್ಮಲಾಗದಂತಹ ಪದಗಳು. ಅದನ್ನ ನಾವು ನಿರರ್ಗಳವಾಗಿ ಎಲ್ಲೂ ಒಂದೇ ಒಂದು ಅಲ್ಪಪ್ರಾಣ ಮಹಾಪ್ರಾಣ ತೊಂದರೆಯೂ ಇಲ್ಲದ ಹಾಗೆ, ತಪ್ಪುಗಳು ಇಲ್ಲದ ಹಾಗೆ ಅದನ್ನು ತುಂಬ ಚೆನ್ನಾಗಿ ಓದಬೇಕಿತ್ತು. ಅದನ್ನ ಓದೋದಕ್ಕೆ ನಾವೇನಾದರೂ ಒಂಚೂರು ಕಷ್ಟಪಟ್ಟರೆ, ಯಾರಾದರೂ ಒಬ್ಬ ಆಡಿಷನ್ ಬಂದಿರೋ ವ್ಯಕ್ತಿ ಕಲಾವಿದ ಅದನ್ನು ಓದೋದಕ್ಕೆ ಕಷ್ಟಪಟ್ಟು ತಡವರಿಸಿದ್ರೆ ಆಯ್ತು ನೀವು ಹೊರಡ್ಬೋದು ಅಂತ ಅಲ್ಲಿಗೆ ಕಳಿಸ್ಬಿಡೋರು. ಈ ಸ್ಕ್ರಿಪ್ಟ್ಗಳನ್ನ ಮಾಡಿಸೋದಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ. ಅದನ್ನ ನಾವು ನಿರರ್ಗಳವಾಗಿ ಎಲ್ಲೂ ತಪ್ಪು ಮಾಡಿದ್ರೆ, ತಪ್ಪು ಮಾಡದೆ ಓದಿದ್ರೆ ಆ ನಂತರ ಈ ಮೂರು ಸ್ಕ್ರಿಪ್ಟ್ಗಳು ನಾವು ಅಭಿನಯ ಮಾಡೋದಕ್ಕೆ ಅವಕಾಶ ಸಿಗೋದು. ಮೂರು ಸೋಷಿಯಲ್ಲಲ್ಲೇ ಒಂದಿರುತ್ತೆ ನಮ್ಮ ಮಾಡ್ಯುಲೇಷನ್ನು, ನಮ್ಮ ಫೀಲಿಂಗ್ಸು. ಹಿಸ್ಟಾರಿಕಲಲ್ಲಿ ಆ ಶೌರ್ಯ ಆ ಇದು ಬೇಕಾಗತ್ತೆ, ಜೋಶು ವಾಯ್ಸಲ್ಲಿ. ಆಮೇಲೆ ಮೈಥಲಾಜಿಕಲಲ್ಲಿ ತುಂಬ ಒಂಥರ ಈ ಭಕ್ತಿ ಪ್ರಧಾನ ಪ್ರಧಾನವಾದ ಪ್ರಧಾನವಾದ ಪಾತ್ರಗಳನ್ನು ಮಾಡಿದಾಗ ಅದಕ್ಕೆ ಬೇಕಾದಂಥ ಒಂದು ಮಾಧುರ್ಯ, ಒಂದು ಒಂದು ಶ್ರೀಕೃಷ್ಣನ ಪಾತ್ರ ಮಾಡಿದ್ರೆ ಅದಕ್ಕೆ ಬೇಕಾದಂಥ ಒಂದು ಸ್ವೀಟ್ ಟೋನ್ ಏನಿದೆ ಆ ಮಾಡ್ಯುಲೇಷನ್ನು ಆ ಇದಕ್ಕೆ ಬರಬೇಕು, ಆ ಮೂಡಿಗೆ ಬರಬೇಕು. ಇದೆಲ್ಲ ಮೇಕಪ್ ಇಲ್ಲ, ಏನೂ ಇಲ್ಲ. ಆಕಾಶವಾಣಿ ಮೈಕ್ ಮುಂದೆ ಒಬ್ಬ ಸಹ ಕಲಾವಿದೆಯ ಜೊತೆ ನಾವು ಮಾಡಬೇಕಿತ್ತಲ್ಲ, ಅದನ್ನ ಮಾಡಿ ಅದು ಓಕೆ ಆದರೆ ಆಮೇಲೆ ನಮ್ದೆಲ್ಲ ಚೆನ್ನಾಗಿ ಆಗ್ತಿದೆ ಅನ್ನೋ ಕುರುಹು ನಮಗೆ ಹೇಗೆ ಸಿಗೋದು ಅಂದ್ರೆ, ಇದಿಷ್ಟು ಆದಮೇಲೆ ಎಷ್ಟೋ ಜನಕ್ಕೆ ಹೋಗಿ ಅನ್ನೋರು, ಸ್ವಲ್ಪ ಜನ ಸೆಲೆಕ್ಟ್ ಆಗೋ ಒಂದು ಚಾನ್ಸಸ್ ಇದೆ ಅನ್ನೋ ಅಂಥ ವ್ಯಕ್ತಿಗಳಿಗೆ ಇನ್ನೇನಾದರೂ ನಿಮಗೆ ಬರುತ್ತಾ, ನೀವು ಸ್ವತಃ ಏನಾದರೂ ಒಂದು ನಾಟಕ ಬೇಕಾದರೆ ಮಾಡಿ, ನಿಮ್ಮದೇ ಆದ ನಾಟಕ ಅದನ್ನೇನಾದರೂ ಮಾಡೋ ಹಾಗಿದ್ರೆ ಅಭಿನಯ ಮಾಡಿ ತೋರಿಸಿ ಅನ್ನೋರು, ಅದನ್ನು ಮಾಡ್ತಿದ್ವಿ. ಹಾಡಕ್ಕೆ ಬರುತ್ತಾ, ಹಾಡಕ್ಕೆ ಬರೋ ಹಾಗಿದ್ರೆ ಒಂದು ಹಾಡು ಹೇಳಿ ಅನ್ನೋರು. ಸೊ ನನಗೆ ಹಾಡಕ್ಕೂ ಬರ್ತಿತ್ತು, ಎಲ್ಲ ಮಾಡಿದೆ. ನಾನು ನಮ್ಮಣ್ಣ ಇಬ್ಬರು ಆಡಿಷನ್ಗೆ ಹಾಕ್ಕೊಂಡಿದ್ವಿ. ಅದೇನೋ ಗೊತ್ತಿಲ್ಲ, ನಮ್ಮಣ್ಣ ಹಾಗೆ ನೋಡಿದ್ರೆ ನನಗಿಂತ ಒಳ್ಳೆ ಕಲಾವಿದ, ಮತ್ತು ಮ್ಯೂಸಿಕಲ್ಲಂತೂ ತುಂಬ ನಾಲೆಡ್ಜ್ ಇತ್ತು ಅವನಿಗೆ. ಅವನು ಸೆಲೆಕ್ಟ್ ಆಗಲಿಲ್ಲ, ನಾನು ಸೆಲೆಕ್ಟ್ ಆದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಹದಿನೆಂಟು ವರ್ಷ ಆವಾಗ ನನಗೆ ಸೆಲೆಕ್ಟ್ ಆದೆ. ಭಗವಂತನ ದಯೆಯಿಂದ ಇವತ್ತಿಗೂ ಆಕಾಶವಾಣಿನಲ್ಲಿ ತುಂಬ ಅಂದರೆ ತುಂಬ ಪ್ರತಿಷ್ಠಿತ ಕಲಾ ಮಾಧ್ಯಮದಲ್ಲಿ ಹೆಸರು ಮಾಡಿರುವಂತಹ ನಿರ್ದೇಶಕರ ಒಂದು ಅಡಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನನ್ನನ್ನು ತಿದ್ದಿ ತೀಡಿ ನನ್ನನ್ನು ತುಂಬ ಚೆನ್ನಾಗಿ ಈ ಮಾಡ್ಯುಲೇಷನ್ ಎಲ್ಲ ಹೇಳಿಕೊಟ್ಟು ಒಂದು ಒಂದು ಕಂಠದಾನ ಕಲಾವಿದನಾಗಿ ನಾನು ದೊಡ್ಡ ಸಾಧನೆ ಮಾಡೋದಕ್ಕೆ ನನಗೆ ಒಂದು ಸ್ಫೂರ್ತಿ ಶಕ್ತಿ ತುಂಬಿದವರು ಡಾಕ್ಟರ್ ವಸಂತ್ ಕೌಲಿಯವರು. ಡಾಕ್ಟರ್ ವಸಂತ್ ಕೌಲಿ ಅವರಿಗೆ ನಾವು ಎಷ್ಟು ಆಕಾಶವಾಣಿ ಕಲಾವಿದರು ಕೃತಜ್ಞತೆ ಹೇಳಿದ್ರು ಸಾಲದು. ಆದರೆ ವಸಂತ್ ಕೌಲಿಯವ್ರ ಜೊತೆನೇ ನಾನು ಬ್ಯುಸಿಯಾಗಿದ್ದಾಗ ನನಗೆ ವಸಂತ್ ಕೌಲಿಯವರು ನಿರ್ದೇಶಕರಾಗಿದ್ದರು. ಸುಮಾರು ಅವ್ರ ನಾಟಕಗಳಲ್ಲಿ ನಾನು ಅಭಿನಯ ಮಾಡಿದೆ. ಬೇರೆ ಬೇರೆ ಕಲಾವಿದರಿಗೆ ಬೇರೆ ಬೇರೆ ನಿರ್ದೇಶಕರುಗಳು ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಯಾರೇ ಆದರೂ ಆಕಾಶವಾಣಿನಲ್ಲಿ ಆ ನಿರ್ದೇಶಕರು ಮಾತ್ರ ನಿಜಕ್ಕೂ ಕೈ ಮುಗಿದು ಅವರಿಗೆ ವಂದಿಸಬೇಕು. ಅಷ್ಟು ಅವರು ಪಾಂಡಿತ್ಯ ಹೊಂದಿರುವಂಥ ನಿರ್ದೇಶಕರು. ನಾನು ನಿಮಗೊಂದು ಉದಾಹರಣೆ ಹೇಳ್ತಿದ್ದೇನೆ. ನಾನು ಚಿಕ್ಕವೀರ ರಾಜೇಂದ್ರ, ಅದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ನಿರ್ದೇಶನದಲ್ಲಿ ಕೂಡ ಅದರಲ್ಲೂ ಒಂದು ಸಣ್ಣ ಪಾತ್ರ ಮಾಡಿರುವಂಥ ಒಂದು ಅವಕಾಶ ನನಗಿದೆ. ಅಂದರೆ ಇನ್ನು ಎಂತೆಂಥ ಒಳ್ಳೊಳ್ಳೆಯ ನಿರ್ದೇಶಕರ ಜೊತೆ ನಾವು ಮಾಡಿರ್ಬೋದು. ಎಚ್ ಎಸ್ ಪಾರ್ವತಿ, ಯಮುನಾ ಮೂರ್ತಿಯವರು, ನೀಲ್ಕಂಠರಾಯರು, ಎ ಎಸ್ ಮೂರ್ತಿಯವರು, ಹೀಗೆ ಡಾಕ್ಟರ್ ವಸಂತ್ ಕವಲಿಯವರು, ಆರ್ ಎನ್ ವೆಂಕಟಾಚಲ, ಆಮೇಲೆ ನಿರ್ಮಲಾ ದೇವಿಯವರು, ಈಗ ನಿರ್ಮಲಾ ಎಲಿಗಾರ್, ಸುಮಾರು ಹೇಳ್ತಾ ಹೋದರೆ ತುಂಬ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಅವರ ಒಂದು ನಿರ್ದೇಶನದಲ್ಲಿ ನಾನು ಆಕಾಶವಾಣಿ ನಾಟಕಗಳನ್ನು ಮಾಡಿದ್ದೀನಿ. ಸಹ ಕಲಾವಿದರು ಅಷ್ಟೇ, ಸುಮಾರು ಜನ. ಆ ನಾಟಕದಲ್ಲಿ ನಾ ಹೇಳಿದ್ನಲ್ಲ, ಸಹ ಕಲಾವಿದೆಯಾಗಿ ವಿನಯ ಪ್ರಸಾದ್ ಅವರು ಬಂದಿದ್ರು. ನಾನು ಅವರಿಬ್ಬರು ಅಲ್ಲಿ ಭೇಟಿ ಮಾಡಿದ್ವಿ. ಪರಸ್ಪರ ಒಬ್ಬರನ್ನೊಬ್ಬರು ನೋಡಿದ್ದು ಆಗಲೇ. ಅಂದರೆ ಆಗ ನಾನು ಈ ರವೀಂದ್ರನಾಥ್ ಅಲ್ಲ, ಆಗ ಅವರು ಇವತ್ತಿನ ಇಷ್ಟು ಪ್ರಖ್ಯಾತಿ ಪಡೆದಿರುವಂತಹ ನಟಿ ವಿನಯ ಪ್ರಸಾದ್ ಅವರು ಅಲ್ಲ. ನಾವಿಬ್ಬರು ಒಂದು ಸಾಧಾರಣವಾದ ಕಲಾವಿದರು. ಆದರೆ ವಿನಯ ಪ್ರಸಾದ್ ಅವರು ನನ್ನನ್ನು ದುರ್ಗುಟ್ಕೊಂಡು ನೋಡಿದ್ರು. ಯಾಕೆ ಎರಡು ಮೂರು ಸಲ ಮೇಲಿಂದ ಮೇಲೆ ಹೀಗೆ ನೋಡ್ತಾ ಇದ್ದಾರೆ ಇವರು? ಅವಕಾಶ ಸಿಕ್ಕಿದಾಗೆಲ್ಲ ಒಂದು ಮೂರ್ನಾಲ್ಕು ಸಲ ಅವ್ರು ನೋಡಿದ್ದನ್ನು ನಾನು ಅಬ್ಸರ್ವ್ ಮಾಡಿದ್ದೆ. ಯಾಕೆ ಅಂತ ನನಗೆ ಒಂಥರ ತುಂಬ ಏನೋ ಒಂದು ಕಸಿವಿಸಿ, ಯಾಕೆ ಹೀಗೆ ನೋಡ್ತಾ ಇದ್ದಾರೆ ಅಂತ. ಆಮೇಲೆ ವಿನಯ ಪ್ರಸಾದ್ ಅವರು ಮುಂದೆ ಅಲ್ಲೇನಾಗುತ್ತೆ, ಆಕಾಶವಾಣಿನಲ್ಲಿ ಒಂದು ಎರಡು ತಿಂಗಳಿಗೊಂದ್ಸಲಿ ಒಂದು ಟ್ರೂಪನ್ನ ಕರೀತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಆ ನಾಟಕದಲ್ಲಿ ನನ್ನ ಜೊತೆ ವಿನಯ ಪ್ರಸಾದ್ ಅವರಿದ್ರು, ಇನ್ನೊಂದಷ್ಟು ಜನ ಕಲಾವಿದರು ಇದ್ರು ಅಂದ್ರೆ ಇನ್ನೊಂದು ಮೂರು ತಿಂಗಳಿಗೆ ಒಂದ್ಸಲಿ ನಮ್ಮನ್ನ ಕರಿಬೇಕು, ಮೂರು ತಿಂಗಳಿಗಿಂತ ಮುಂಚೆ ಬುಕ್ಕಿಂಗ್ ಕೊಡಬಾರ್ದು, ಅದು ಹೆಚ್ಚು ಬುಕ್ಕಿಂಗ್ ಆಗುತ್ತೆ, ಮೂರು ತಿಂಗಳಿಗೆ ಒಮ್ಮೆ ಒಬ್ಬ ಕಲಾವಿದನ ಕರಿಬೇಕು ಅನ್ನೋದು ಒಂದಿದಲ್ವಾ. ಸೊ ನೆಕ್ಸ್ಟ್ ತ್ರೀ ಮಂತ್ಸ್ ಆದ್ಮೇಲೆ ಇನ್ನೊಂದು ಯಾವ್ದಾದ್ರು ನಾಟಕ ಬಂದ್ರೆ ಒಂಥರ ಕೋಇನ್ಸಿಡೆನ್ಸ್ ಅನ್ನೋ ಥರ ಈ ಮೂರು ತಿಂಗಳ ಹಿಂದೆ ಇವರೆಲ್ಲ ಬಂದಿದ್ದವ್ರು ಯಾರು ಇರ್ತಾರೆ ಅವರೇ ಮತ್ತೆ ಆ ತಂಡದಲ್ಲೂ ಆ ನಾಟಕದಲ್ಲೂ ಇರೋ ಹಾಗೆ. ಅದು ಮೂರು ಮೂರು ತಿಂಗಳಿಗೆ ಅದು ಒಂದೊಂದು ನಾಟಕ ಅಂದಾಗ ಇದಿದೇ ಜನ ಭೇಟಿ ಆಗ್ತಾ ಇರ್ತೀವಿ. ಆ ಮುಂದೆ ನಾನು ವಿನಯ ಪ್ರಸಾದ್ ಅವರು ಆಕಾಶವಾಣಿಯ ತುಂಬ ಒಳ್ಳೊಳ್ಳೆ ನಾಟಕಗಳು, ಒಂದು ನಾಟಕದಲ್ಲಂತೂ ನಾನು ಭೂಮಿ ಜಾತೆ ಸೀತೆ ಅಂತಿರ್ಬೇಕು, ಅದರಲ್ಲಿ ನಾನು ರಾಮನ ಪಾತ್ರ ಮಾಡಿದ್ದೆ, ವಿನಯ ಪ್ರಸಾದ್ ಅವರು ಸೀತೆ ಪಾತ್ರ ಮಾಡಿದ್ರು. ಮತ್ತೆ ಸಂಧ್ಯಾರಾಗ ನಾಟಕ ಕೂಡ ಆಕಾಶವಾಣಿನಲ್ಲಿ ಮಾಡಿದ್ವಿ, ಅದರಲ್ಲೂ ನಾಯಕ ನಟನ ಪಾತ್ರ ನಂದು, ನಾಯಕಿ ಪಾತ್ರ ವಿನಯ ಪ್ರಸಾದ್ ಅವರು ಮಾಡಿದ್ರು. ಆ ನಂತರ ಅವರು ನನಗೆ ಒಂದು ಸ್ವಲ್ಪ ನಮ್ಮಿಬ್ರು ಒಡನಾಟ ಹೆಚ್ಚಾಗಿ ಆಕಾಶವಾಣಿನಲ್ಲಿ ಪರಸ್ಪರ ಹೆಚ್ಚು ಮಾತಾಡೋದಕ್ಕೆ ನಮ್ಗೆ ಯಾವಾಗ ಅವಕಾಶ ಆಯಿತು ಆ ಕೇಳಿದ್ದೆ, ನೀವು ಫಸ್ಟ್ ಟೈಮ್ ಭೇಟಿಯಾದಾಗ ಯಾಕೆ ಹಾಗೆ ನನ್ನ ಮೇಲಿಂದ ಮೇಲೆ ದುಡ್ಡು ನೋಡಿದ್ರಿ ಅಂತ. ಆಗ ಅವ್ರು ಹೇಳಿದ್ರು, ಇಲ್ಲ ನಾನು ಫಸ್ಟ್ ಟೈಮ್ ನಿಮ್ಮನ್ನು ನೋಡಿದಾಗ ನಾನು ಎಲ್ಲೋ ಅಂಬರೀಷ್ ಅವ್ರು ಬಂದ್ಬಿಟ್ಟಿದ್ದಾರೆ ಅನ್ನಿಸ್ತು ನನಗೆ. ಆವಾಗ ನನಗೆ ಹಾಗೆ ತುಂಬ ಕರ್ಲಿ ಹೇರ್ಸು, ನಾನು ನೋಡೋದಕ್ಕೆ ತುಂಬ ಅಂಬರೀಷ್ ಅವ್ರ ಥರ ಇದ್ದೆ. ಸೊ ನನ್ನನ್ನು ಹೇಳಿದ್ನಲ್ಲ ಜೂನಿಯರ್ ಅಂಬರೀಷ್ ಅಂತಾನೆ ಕರಿತಿದ್ರು ಅಂತ. ಸೊ ಇವರು ನನ್ನನ್ನು ಅಂಬರೀಷ್ ಬಂದ್ಬಿಟ್ಟಿದ್ದಾರೆ ನಾಟಕಕ್ಕೆ ಅಂತ ಅನ್ಕೊಂಡಿದ್ರು ಏನೋ, ಹಾಗಾಗಿ ನೋಡಿದ್ರು. ಆಮೇಲೆ ಮುಂದಿನ ದಿವಸಗಳಲ್ಲಿ ಹೆಚ್ಚೆಚ್ಚು ನಾವು ನಾಟಕಗಳಲ್ಲಿ ಭಾಗಿಯಾಗೋ ಅಂತ ಅವಕಾಶ ಸಿಕ್ಕಿದ ಮೇಲೆ ಅದೆಲ್ಲ ಈ ಡೌಟ್ಗಳೆಲ್ಲ ಪರಿಹಾರ ಆಯಿತು. ನಾವು ತುಂಬ ನಾಟಕಗಳಲ್ಲಿ ನಾನು ವಿನಯ ಪ್ರಸಾದ್ ಅವರು ಜೊತೆಯಲ್ಲಿ ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೂ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ಏನಕ್ಕೆ ಹೇಳಿದೆ ಈ ಮಾತು ಅಂದ್ರೆ, ಹೀಗೆ ತುಂಬಾ ವಿನಯ ಪ್ರಸಾದ್ ಅವರು ಇನ್ನೂ ತುಂಬಾ ಹೆಸರು ಮಾಡಿದ್ದಂತಹ ಮಂಗಳ ಅಂತ ಒಬ್ರಿದ್ರು, ಅವರು ತುಂಬಾ, ಆಮೇಲೆ ಗೀತಾ ಅಂತ ಅವರ ಸಿಸ್ಟರು, ಅವರು ಎಷ್ಟು ಜನ ಒಳ್ಳೊಳ್ಳೆಯ ಧ್ವನಿಗಳು ಆಕಾಶವಾಣಿನಲ್ಲಿ ಹೆಸರು ಮಾಡಿದವರು, ಅವರೆಲ್ಲ ಜೊತೆ ಮಾಡಿದ್ದೀನಿ. ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮನೆಯಲ್ಲಿ ನಮ್ಮ ತಾಯಿ ಆಕಾಶವಾಣಿ ಕಲಾವಿದೆ, ನಮ್ಮ ಅಕ್ಕ ಗಾಯತ್ರಿ ಪ್ರಭಾಕರ್, ಅವಳಂತೂ ಆಕಾಶವಾಣಿನಲ್ಲಿ ಎಷ್ಟು ದೊಡ್ಡ ಹೆಸರು ಮಾಡಿದ್ಲು ಅಂದ್ರೆ, ಗಾಯತ್ರಿ ಅವಾಗ ಅವಾಗ ಬರೀ ಆಕಾಶವಾಣಿ ನಾಟಕಗಳು ಮಾತ್ರ ತಾನೆ, ಆಕಾಶವಾಣಿ ಮಾತ್ರ ತಾನೆ ಮಾಧ್ಯಮ, ಮನರಂಜನಾ ಮಾಧ್ಯಮ ಅಂದ್ರೆ ಆಕಾಶವಾಣಿ, ಟಿವಿ ಇನ್ನೂ ಪ್ರಾರಂಭ ಆಗಿರ್ಲಿಲ್ಲ. ಗಾಯತ್ರಿ ಯಾವ್ದಾದ್ರೂ ಒಂದು ನಾಟಕದಲ್ಲಿ ಮಾಡಿದಾಳೆ ಅಂದ್ರೆ ಸೋಮವಾರ ಗುರುವಾರ ಆಕಾಶವಾಣಿಲಿ ನಾಟಕಗಳು ಬರ್ತಿತ್ತು. ಸೋಮವಾರ ಗುರುವಾರ ಬಂದ ಆದ್ಮೇಲೆ ಆ ನಾಟಕ ಪ್ರಸಾರ ಆದ ಮಾರನೇ ದಿವಸ ಅಕಸ್ಮಾತ್ ನಮ್ ಗಾಯತ್ರಿ ನಮ್ಗಳ ಜೊತೆನೋ ನಮ್ಮ ಅಮ್ಮನೋ ಯಾರೋ ಎಲ್ಲ ಒಟ್ಟಿಗೆ ಅಂಗಡಿಗೆ ಹೋಗಿದ್ರೆ ನಮ್ ಗಾಯತ್ರಿ ಮಾತಾಡಿದ್ರೆ, ಮೇಡಮ್ ನೀವು ಗಾಯತ್ರಿ ಅಲ್ವಾ, ಗಾಯತ್ರಿ ಪ್ರಭಾಕರ್, ಅವಾಗಿನ್ನೂ ಮದುವೆ ಆಗಿಲ್ಲ, ಗಾಯತ್ರಿ ಅಲ್ವಾ ಅಂತ. ಹೌದು. ಇಲ್ಲ, ನೆನ್ನೆ ನಿಮ್ ನಾಟಕ ಕೇಳಿದ್ವಿ ಆಕಾಶವಾಣಿನಲ್ಲಿ, ತುಂಬಾ ಚೆನ್ನಾಗಿತ್ತು, ಆ ಪಾತ್ರ ಎಷ್ಟು ಚೆನ್ನಾಗಿ ಮಾಡಿದ್ರಿ ನೀವು ಅಂತ. ಬರೀ ಧ್ವನಿನಲ್ಲಿ ಆಚೆ ಕಡೆ ಗುರುತು ಹಿಡಿದು ಪ್ರಶಂಸೆ ಸಿಗ್ತಾ ಇತ್ತು ಅಂದ್ರೆ, ಹೊಗಳ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು ಅಂತ ನಾಟಕದ ಬಗ್ಗೆ ಅಷ್ಟು ಪೂರ್ತಿ ವಿವರನ ಕೊಡ್ತಾ ಇದ್ರು ಅಂದ್ರೆ ಆಕಾಶವಾಣಿ ಎಷ್ಟು ಒಂದು ಸ್ಟ್ರಾಂಗ್ ಮೀಡಿಯಾ ಇರಬಹುದಾಗಿತ್ತು ಆ ಕಾಲಕ್ಕೆ. ಇವತ್ತಿಗೂ ಆಕಾಶವಾಣಿ ನಿಜವಾಗ್ಲೂ ಆಕಾಶವಾಣಿ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ತುಂಬಾ ಆಸೆಯಿಂದ ಕೇಳ್ತೀವಿ. ಆಕಾಶವಾಣಿ ನಮಗೆ ಒಬ್ಬ ಕಲಾವಿದನಾಗಿ ಮುಂದುವರಿಯೋದಕ್ಕೆ ನಮ್ಮ ಧ್ವನಿಗೆ ಸಂಬಂಧಪಟ್ಟ ಹಾಗೆ ಅದಕ್ಕೊಂದು ಚೌಕಟ್ಟು, ಅದಕ್ಕೆ ಏನು ಹಿಡಿತ ಬೇಕು, ಹೇಗೆ ಮಾತಾಡಬೇಕು, ನಮ್ಮ ಭಾಷೆ ಹೇಗಿರಬೇಕು, ಎಷ್ಟು ಸ್ಫುಟವಾಗಿರಬೇಕು ನಾವು ಮಾತಾಡುವಂಥ ಕನ್ನಡ ನುಡಿಗಳು ಅನ್ನೋದನ್ನ ಮೊಟ್ಟ ಮೊದಲಿಗೆ ನಮಗೆ ಒಂದು ಶಿಸ್ತುಬದ್ಧವಾಗಿ ಕಲಿಸ್ಕೊಟ್ಟಂತಹ ಸಂಸ್ಥೆ ಆಕಾಶವಾಣಿ. ಸೊ ಆಕಾಶವಾಣಿ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಆಡಿಷನ್ ಆಯಿತು. ಆವಾಗ ನಾನು ಎಂ ಇ ಎಸ್ ಕಾಲೇಜಲ್ಲೇ ಇದ್ದೆ. ಆಮೇಲೆ ನಿರಂತರವಾಗಿ ರೆಗ್ಯುಲರ್ ಆಗಿ ಆಕಾಶವಾಣಿ ನಾಟಕಗಳಲ್ಲಿ ನಾನು ಪಾತ್ರ ಮಾಡ್ತಾನೆ ಇದ್ದೆ, ಈಗಲೂ ಮಾಡ್ತಾ ಇದ್ದೀನಿ. ಈಗಲೂ ಆಕಾಶವಾಣಿನಲ್ಲಿ ತುಂಬ ಒಳ್ಳೆಯ ಪಾತ್ರಗಳೇನಾದರೂ ಇದ್ದರೆ, ತುಂಬ ಒಳ್ಳೆಯ ನ್ಯಾಷನಲ್ ರಾಷ್ಟ್ರೀಯ ರಾಷ್ಟ್ರಮಟ್ಟದ ನಾಟಕಗಳಲ್ಲಿ ನನ್ನನ್ನು ಅಭಿನಯಿಸೋದಕ್ಕೆ ಕರೀತಾರೆ. ನಿಜವಾಗ್ಲೂ ಕಲ್ತಿದ್ದೀನಿ. ಆಕಾಶವಾಣಿಗೆ ನಾನು ಎಂದೆಂದೂ ಚಿರಋಣಿ ಅನ್ನೋ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
Chitraloka Chitraloka.